ಮರುಭೂಮಿ ಜೈಸಲ್ಮೇರ್ನಲ್ಲಿ ಐಎಸ್ಐ ಏಜೆಂಟ್ ಅನ್ನ ಬಂಧಿಸಲಾಗಿದೆ. ಸದ್ಯ ಈಗ ಬಂಧಿತನ ಹೆಸರು ಪಠಾಣ್ ಖಾನ್ ಅಂತ ಗೊತ್ತಾಗ್ತಾ ಇದೆ. ಆತನೊಬ್ಬ ಹ್ಯಾಂಡ್ಲರ್ ಇದ್ದ, ಆತ ಪಾಕಿಸ್ತಾನಿ. ಈಗ ಭದ್ರತಾ ಪಡೆಗಳು ಪಠಾಣ್ ಖಾನ್ನ ಪಠಾಣ್ಗಿರಿಯ ಶೋಧಕ್ಕಿಳಿದಿದ್ದಾರೆ. ವಿಚಾರಣೆ ವೇಳೆ ಆತ ಹಲವಾರು ಸಂಗತಿಗಳನ್ನ ಕಕ್ಕಿದ್ದಾನೆ. ಅದರ ವಿಶೇಷ ವರದಿ ಇಲ್ಲಿದೆ.
ಈ ಫೋಟೋ ನೋಡಿ. ಈತನ ಹೆಸರು ಪಠಾಣ್ ಖಾನ್. ಈತ ನಿಜವಾದ ಅರ್ಥದಲ್ಲಿ ನಮಕ್ ಹರಾಮ್. ಈತನನ್ನ ಭದ್ರತಾ ಪಡೆಗಳು ಲಾಕ್ ಮಾಡಿವೆ. ಕಾರಣ, ಈತ ಜೈಸಲ್ಮೇರ್ ಮರಳುಗಾಡಿನಲ್ಲಿ ಐಎಸ್ಐಗಾಗಿ ಬೇಹುಗಾರಿಕೆ ಮಾಡ್ತಾ ಇದ್ದ. ಐಎಸ್ಐಗೆ ಸೇನೆಯ ಚಲನಾವಲನ ಸೂಕ್ಷ್ಮ ಮಾಹಿತಿಗಳನ್ನ ಬಹಳ ವರ್ಷಗಳಿಂದ ರವಾನಿಸ್ತಾ ಇದ್ದ. ಈಗ ಗ್ರಹಚಾರ ಕೆಟ್ಟಿದೆ, ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದಾನೆ. ಪಠಾಣ್ ಖಾನ್ ಬಯೋಗ್ರಫಿ. ಎರಡ್ ಸಾವಿರದ ಹದಿಮೂರರಲ್ಲಿ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ ಪಠಾಣ್ ಖಾನ್ ಎರಡ್ ಸಾವಿರದ ಹದಿಮೂರರಿಂದ ಪಾಕಿಸ್ತಾನದ ಐಎಸ್ಐ ಜೊತೆ ನಿತ್ಯ ಲಿಂಕ್ನಲ್ಲಿದ್ದ. ಲಷ್ಕರ್ ಹಾಗೂ ಪಾಕ್ ಸೇನೆಯ ಜೊತೆಗೂ ಸಂಪರ್ಕದಲ್ಲಿದ್ದ. ಪಾಕಿಸ್ತಾನದಲ್ಲಿ ಬೇಹುಗಾರಿಕೆ ತರಬೇತಿ ಪಡೆದಿದ್ದ. ಜೈಸಲ್ಮಾರ್ ಅಂತಾರಾಷ್ಟ್ರೀಯ ಗಡಿ ಈತನ ಲೊಕೇಶನ್ ಆಗಿತ್ತು. ಈತನಿಗೊಬ್ಬ ಹ್ಯಾಂಡ್ಲರ್ ಇದ್ದ. ಈತ ಪಾಕಿಸ್ತಾನಿ. ಆತನಿಗೆ ಮಾಹಿತಿ ಕಳಿಸ್ತಿದ್ದ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ದ ಈ ಪಠಾಣ್ ಖಾನ್. ಈ ಪಠಾಣ್ ಖಾನ್ ಮಾಡಿದ್ದ ನಮಕ್ ಹರಾಮ್ ಕೆಲಸ ಎಂತದ್ದು ಗೊತ್ತಾ? ನಮಕ್ ಹರಾಮ್ ಪಠಾಣ್ ಖಾನ್. ನಮಕ್ ಹರಾಮ್ ಪಠಾಣ್ ಖಾನ್ ಗಡಿಯ ಫೋಟೋ ವಿಡಿಯೋ ಪಾಕ್ಗೆ ನೀಡಿರುವ ಆರೋಪವಿದೆ. ಜೈಸಲ್ಮಾರ್ ಸೇನಾ ರಹಸ್ಯಗಳನ್ನ ಐಎಸ್ಐಗೆ ರವಾನಿಸಿದ್ದ. ಐಎಸ್ಐಗೆ ನಿರಂತರ ಮಾಹಿತಿ ಕೊಡ್ತಾ ಇದ್ದ. ಐಎಸ್ಐ ಏಜೆಂಟರಿಗೆ ಭಾರತದ ಸಿಮ್ ಕಾರ್ಡ್ ಕೊಟ್ಟಿದ್ದ. ಭಾರತ ಪಾಕ್ ಗಡಿಯಲ್ಲಿರುವ ಜೈಸಲ್ಮಾರ್ ರಣತಂತ್ರ ವಿಚಾರದಲ್ಲಿ ಮಹತ್ವ ಪಡೆದಿದೆ. ಇಲ್ಲಿ ಭಾರತವು ಹಲವು ಸೇನಾ ನೆಲೆಗಳಿವೆ. ಇವೆಲ್ಲದರ ಮಾಹಿತಿ ಪಠಾಣ್ ಖಾನ್ ತನ್ನ ಹ್ಯಾಂಡ್ಲರ್ಗೆ ನೀಡ್ತಾ ಇದ್ದ. ಈತನ ಮೇಲೆ ಕಳೆದ ಎರಡು ತಿಂಗಳಿನಿಂದ ಸೇನೆ ಒಂದು ಕಣ್ಣಿಟ್ಟಿತ್ತು. ಈಗ ಆತನನ್ನ ಸಾಕ್ಷ್ಯ ಸಹಿತ ಬಂಧಿಸಿದೆ. ಪಠಾಣ್ ವಿರುದ್ಧ ಸರ್ಕಾರಿ ರಹಸ್ಯ ಕಾಯ್ದೆ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರ ಅಡಿ ಕೇಸ್ ದಾಖಲಾಗಿದೆ. News desk, Republic Kannada.
ಮರುಭೂಮಿ ಜೈಸಲ್ಮೇರ್ನಲ್ಲಿ ಐಎಸ್ಐ ಏಜೆಂಟ್ ಅನ್ನ ಬಂಧಿಸಲಾಗಿದೆ. ಸದ್ಯ ಈಗ ಬಂಧಿತನ ಹೆಸರು ಪಠಾಣ್ ಖಾನ್ ಅಂತ ಗೊತ್ತಾಗ್ತಾ ಇದೆ. ಆತನೊಬ್ಬ ಹ್ಯಾಂಡ್ಲರ್ ಇದ್ದ, ಆತ ಪಾಕಿಸ್ತಾನಿ. ಈಗ ಭದ್ರತಾ ಪಡೆಗಳು ಪಠಾಣ್ ಖಾನ್ನ ಪಠಾಣ್ಗಿರಿಯ ಶೋಧಕ್ಕಿಳಿದಿದ್ದಾರೆ. ವಿಚಾರಣೆ ವೇಳೆ ಆತ ಹಲವಾರು ಸಂಗತಿಗಳನ್ನ ಕಕ್ಕಿದ್ದಾನೆ. ಅದರ ವಿಶೇಷ ವರದಿ ಇಲ್ಲಿದೆ.
ಈ ಫೋಟೋ ನೋಡಿ. ಈತನ ಹೆಸರು ಪಠಾಣ್ ಖಾನ್. ಈತ ನಿಜವಾದ ಅರ್ಥದಲ್ಲಿ ನಮಕ್ ಹರಾಮ್. ಈತನನ್ನ ಭದ್ರತಾ ಪಡೆಗಳು ಲಾಕ್ ಮಾಡಿವೆ. ಕಾರಣ, ಈತ ಜೈಸಲ್ಮೇರ್ ಮರಳುಗಾಡಿನಲ್ಲಿ ಐಎಸ್ಐಗಾಗಿ ಬೇಹುಗಾರಿಕೆ ಮಾಡ್ತಾ ಇದ್ದ. ಐಎಸ್ಐಗೆ ಸೇನೆಯ ಚಲನಾವಲನ ಸೂಕ್ಷ್ಮ ಮಾಹಿತಿಗಳನ್ನ ಬಹಳ ವರ್ಷಗಳಿಂದ ರವಾನಿಸ್ತಾ ಇದ್ದ. ಈಗ ಗ್ರಹಚಾರ ಕೆಟ್ಟಿದೆ, ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದಾನೆ.
ಪಠಾಣ್ ಖಾನ್ ಬಯೋಗ್ರಫಿ. ಎರಡ್ ಸಾವಿರದ ಹದಿಮೂರರಲ್ಲಿ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ ಪಠಾಣ್ ಖಾನ್ ಎರಡ್ ಸಾವಿರದ ಹದಿಮೂರರಿಂದ ಪಾಕಿಸ್ತಾನದ ಐಎಸ್ಐ ಜೊತೆ ನಿತ್ಯ ಲಿಂಕ್ನಲ್ಲಿದ್ದ. ಲಸ್ಕರ್ ಹಾಗೂ ಪಾಕ್ ಸೇನೆಯ ಜೊತೆಗೂ ಸಂಪರ್ಕದಲ್ಲಿದ್ದ. ಪಾಕಿಸ್ತಾನದಲ್ಲಿ ಬೇಹುಗಾರಿಕೆ ತರಬೇತಿ ಪಡೆದಿದ್ದ. ಜೈಸಲ್ಮಾರ್ ಅಂತಾರಾಷ್ಟ್ರೀಯ ಗಡಿ ಈತನ ಲೊಕೇಶನ್ ಆಗಿತ್ತು. ಈತನಿಗೊಬ್ಬ ಹ್ಯಾಂಡ್ಲರ್ ಇದ್ದ. ಈತ ಪಾಕಿಸ್ತಾನಿ. ಆತನಿಗೆ ಮಾಹಿತಿ ಕಳಿಸ್ತಿದ್ದ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ದ ಈ ಪಠಾಣ್ ಖಾನ್. ಈ ಪಠಾಣ್ ಖಾನ್ ಮಾಡಿದ್ದ ನಮಕ್ ಹರಾಮ್ ಕೆಲಸ ಎಂತದ್ದು ಗೊತ್ತಾ? ನಮಕ್ ಹರಾಮ್ ಪಠಾಣ್ ಖಾನ್. ನಮಕ್ ಹರಾಮ್ ಪಠಾಣ್ ಖಾನ್ ಗಡಿಯ ಫೋಟೋ ವಿಡಿಯೋ ಪಾಕ್ಗೆ ನೀಡಿರುವ ಆರೋಪವಿದೆ. ಜೈಸಲ್ಮಾರ್ ಸೇನಾ ರಹಸ್ಯಗಳನ್ನ ಐಎಸ್ಐಗೆ ರವಾನಿಸಿದ್ದ. ಐಎಸ್ಐಗೆ ನಿರಂತರ ಮಾಹಿತಿ ಕೊಡ್ತಾ ಇದ್ದ. ಐಎಸ್ಐ ಏಜೆಂಟರಿಗೆ ಭಾರತದ ಸಿಮ್ ಕಾರ್ಡ್ ಕೊಟ್ಟಿದ್ದ. ಭಾರತ ಪಾಕ್ ಗಡಿಯಲ್ಲಿರುವ ಜೈಸಲ್ಮಾರ್ ರಣತಂತ್ರ ವಿಚಾರದಲ್ಲಿ ಮಹತ್ವ ಪಡೆದಿದೆ. ಇಲ್ಲಿ ಭಾರತವು ಹಲವು ಸೇನಾ ನೆಲೆಗಳಿವೆ. ಇವೆಲ್ಲದರ ಮಾಹಿತಿ ಪಠಾಣ್ ಖಾನ್ ತನ್ನ ಹ್ಯಾಂಡ್ಲರ್ಗೆ ನೀಡ್ತಾ ಇದ್ದ. ಈತನ ಮೇಲೆ ಕಳೆದ ಎರಡು ತಿಂಗಳಿನಿಂದ ಸೇನೆ ಒಂದು ಕಣ್ಣಿಟ್ಟಿತ್ತು. ಈಗ ಆತನನ್ನ ಸಾಕ್ಷ್ಯ ಸಹಿತ ಬಂಧಿಸಿದೆ. ಪಠಾಣ್ ವಿರುದ್ಧ ಸರ್ಕಾರಿ ರಹಸ್ಯ ಕಾಯ್ದೆ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರ ಅಡಿ ಕೇಸ್ ದಾಖಲಾಗಿದೆ. News desk, Republic Kannada.
ಮರುಭೂಮಿ ಜೈಸಲ್ಮೇರ್ನಲ್ಲಿ ಐಎಸ್ಐ ಏಜೆಂಟ್ ಅನ್ನ ಬಂಧಿಸಲಾಗಿದೆ. ಸದ್ಯ ಈಗ ಬಂಧಿತನ ಹೆಸರು ಪಠಾಣ್ ಖಾನ್ ಅಂತ ಗೊತ್ತಾಗ್ತಾ ಇದೆ. ಆತನೊಬ್ಬ ಹ್ಯಾಂಡ್ಲರ್ ಇದ್ದ. ಆತ ಪಾಕಿಸ್ತಾನಿ. ಈಗ ಭದ್ರತಾ ಪಡೆಗಳು ಪಠಾಣ್ ಖಾನ್ನ ಪಠಾಣ್ಗಿರಿಯ ಶೋಧಕ್ಕಿಳಿದಿದ್ದಾರೆ. ವಿಚಾರಣೆ ವೇಳೆ ಆತ ಹಲವಾರು ಸಂಗತಿಗಳನ್ನ ಕಕ್ಕಿದ್ದಾನೆ. ಅದರ ವಿಶೇಷ ವರದಿ ಎಲ್ಲಿದೆ?
ಈ ಫೋಟೋ ನೋಡಿ. ಈತನ ಹೆಸರು ಪಠಾಣ್ ಖಾನ್. ಈತ ನಿಜವಾದ ಅರ್ಥದಲ್ಲಿ ನಮಕ್ ಹರಾಮ್. ಈತನನ್ನ ಭದ್ರತಾ ಪಡೆಗಳು ಲಾಕ್ ಮಾಡಿವೆ. ಕಾರಣ, ಈತ ಜೈಸಲ್ಮಾರ್ ಮರಳುಗಾಡಿನಲ್ಲಿ ಐಎಸ್ಐಗಾಗಿ ಬೇಹುಗಾರಿಕೆ ಮಾಡ್ತಾ ಇದ್ದ. ಐಎಸ್ಐಗೆ ಸೇನೆಯ ಚಲನಾವಲನ ಸೂಕ್ಷ್ಮ ಮಾಹಿತಿಗಳನ್ನ ಬಹಳ ವರ್ಷಗಳಿಂದ ರವಾನಿಸ್ತಾ ಇದ್ದ. ಈಗ ಗ್ರಹಚಾರ ಕೆಟ್ಟಿದೆ. ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದಾನೆ. ಪಠಾಣ್ ಖಾನ್ ಬಯೋಗ್ರಫಿ. ಎರಡ್ ಸಾವಿರದ ಹದಿಮೂರರಲ್ಲಿ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ ಪಠಾಣ್ ಖಾನ್ ಎರಡ್ ಸಾವಿರದ ಹದಿಮೂರರಿಂದ ಪಾಕಿಸ್ತಾನದ ಐಎಸ್ಐ ಜೊತೆ ನಿತ್ಯ ಲಿಂಕ್ನಲ್ಲಿದ್ದ. ಲಸ್ಕರ್ ಹಾಗೂ ಪಾಕ್ ಸೇನೆಯ ಜೊತೆಗೂ ಸಂಪರ್ಕದಲ್ಲಿದ್ದ. ಪಾಕಿಸ್ತಾನದಲ್ಲಿ ಬೇಹುಗಾರಿಕೆ ತರಬೇತಿ ಪಡೆದಿದ್ದ. ಜೈಸಲ್ಮಾರ್ ಅಂತಾರಾಷ್ಟ್ರೀಯ ಗಡಿ ಈತನ ಲೊಕೇಶನ್ ಆಗಿತ್ತು. ಈತನಿಗೊಬ್ಬ ಹ್ಯಾಂಡ್ಲರ್ ಇದ್ದ. ಈತ ಪಾಕಿಸ್ತಾನಿ. ಆತನಿಗೆ ಮಾಹಿತಿ ಕಳಿಸ್ತಿದ್ದ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ದ ಈ ಪಠಾಣ್ ಖಾನ್.
ಈ ಪಠಾಣ್ ಖಾನ್ ಮಾಡಿದ್ದ ನಮಕ್ ಹರಾಮ್ ಕೆಲಸ ಎಂತದ್ದು ಗೊತ್ತಾ? ನಮಕ್ ಹರಾಮ್ ಪಠಾಣ್ ಖಾನ್. ನಮಕ್ ಹರಾಮ್ ಪಠಾಣ್ ಖಾನ್ ಗಡಿಯ ಫೋಟೋ ವಿಡಿಯೋ ಪಾಕ್ಗೆ ನೀಡಿರುವ ಆರೋಪವಿದೆ. ಜೈಸಲ್ಮಾರ್ ಸೇನಾ ರಹಸ್ಯಗಳನ್ನ ಐಎಸ್ಐಗೆ ರವಾನಿಸಿದ್ದ. ಐಎಸ್ಐಗೆ ನಿರಂತರ ಮಾಹಿತಿ ಕೊಡ್ತಾ ಇದ್ದ. ಐಎಸ್ಐ ಏಜೆಂಟರಿಗೆ ಭಾರತದ ಸಿಮ್ ಕಾರ್ಡ್ ಕೊಟ್ಟಿದ್ದ. ಭಾರತ ಪಾಕ್ ಗಡಿಯಲ್ಲಿರುವ ಜೈಸಲ್ಮಾರ್ ರಣತಂತ್ರ ವಿಚಾರದಲ್ಲಿ ಮಹತ್ವ ಪಡೆದಿದೆ. ಇಲ್ಲಿ ಭಾರತವು ಹಲವು ಸೇನಾ ನೆಲೆಗಳಿವೆ. ಇವೆಲ್ಲದರ ಮಾಹಿತಿ ಪಠಾಣ್ ಖಾನ್ ತನ್ನ ಹ್ಯಾಂಡ್ಲರ್ಗೆ ನೀಡ್ತಾ ಇದ್ದ. ಈತನ ಮೇಲೆ ಕಳೆದ ಎರಡು ತಿಂಗಳಿನಿಂದ ಸೇನೆ ಒಂದು ಕಣ್ಣಿಟ್ಟಿತ್ತು. ಈಗ ಆತನನ್ನ ಸಾಕ್ಷ್ಯ ಸಹಿತ ಬಂಧಿಸಿದೆ. ಪಠಾಣ್ ವಿರುದ್ಧ ಸರ್ಕಾರಿ ರಹಸ್ಯ ಕಾಯ್ದೆ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರ ಅಡಿ ಕೇಸ್ ದಾಖಲಾಗಿದೆ. News desk, Republic Kannada.
ಮರುಭೂಮಿ ಜೈಸಲ್ಮೇರ್ನಲ್ಲಿ ಐಎಸ್ಐ ಏಜೆಂಟ್ ಅನ್ನ ಬಂಧಿಸಲಾಗಿದೆ. ಸದ್ಯ ಈಗ ಬಂಧಿತನ ಹೆಸರು ಪಠಾಣ್ ಖಾನ್ ಅಂತ ಗೊತ್ತಾಗ್ತಾ ಇದೆ. ಆತನೊಬ್ಬ ಹ್ಯಾಂಡ್ಲರ್ ಇದ್ದ. ಆತ ಪಾಕಿಸ್ತಾನಿ. ಈಗ ಭದ್ರತಾ ಪಡೆಗಳು ಪಠಾಣ್ ಖಾನ್ನ ಪಠಾಣ್ಗಿರಿಯ ಶೋಧಕ್ಕಿಳಿದಿದ್ದಾರೆ. ವಿಚಾರಣೆ ವೇಳೆ ಆತ ಹಲವಾರು ಸಂಗತಿಗಳನ್ನ ಕಕ್ಕಿದ್ದಾನೆ. ಅದರ ವಿಶೇಷ ವರದಿ ಇಲ್ಲಿದೆ.
ಈ ಫೋಟೋ ನೋಡಿ. ಈತನ ಹೆಸರು ಪಠಾಣ್ ಖಾನ್. ಈತ ನಿಜವಾದ ಅರ್ಥದಲ್ಲಿ ನಮಕ್ ಹರಾಮ್. ಈತನನ್ನ ಭದ್ರತಾ ಪಡೆಗಳು ಲಾಕ್ ಮಾಡಿವೆ. ಕಾರಣ, ಈತ ಜೈಸಲ್ಮಾರ್ ಮರಳುಗಾಡಿನಲ್ಲಿ ಐಎಸ್ಐಗಾಗಿ ಬೇಹುಗಾರಿಕೆ ಮಾಡ್ತಾ ಇದ್ದ. ಐಎಸ್ಐಗೆ ಸೇನೆಯ ಚಲನಾವಲನ ಸೂಕ್ಷ್ಮ ಮಾಹಿತಿಗಳನ್ನ ಬಹಳ ವರ್ಷಗಳಿಂದ ರವಾನಿಸ್ತಾ ಇದ್ದ. ಈಗ ಗ್ರಹಚಾರ ಕೆಟ್ಟಿದೆ, ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದಾನೆ. ಪಠಾಣ್ ಖಾನ್ ಬಯೋಗ್ರಫಿ. ಎರಡ್ ಸಾವಿರದ ಹದಿಮೂರರಲ್ಲಿ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ ಪಠಾಣ್ ಖಾನ್ ಎರಡ್ ಸಾವಿರದ ಹದಿಮೂರರಿಂದ ಪಾಕಿಸ್ತಾನದ ಐಎಸ್ಐ ಜೊತೆ ನಿತ್ಯ ಲಿಂಕ್ನಲ್ಲಿದ್ದ. ಲಸ್ಕರ್ ಹಾಗೂ ಪಾಕ್ ಸೇನೆಯ ಜೊತೆಗೂ ಸಂಪರ್ಕದಲ್ಲಿದ್ದ. ಪಾಕಿಸ್ತಾನದಲ್ಲಿ ಬೇಹುಗಾರಿಕೆ ತರಬೇತಿ ಪಡೆದಿದ್ದ. ಜೈಸಲ್ಮಾರ್ ಅಂತಾರಾಷ್ಟ್ರೀಯ ಗಡಿ ಈತ.